ನಾವಿವಾಗ ಕೆಮ್ತೂರು ಕಡೆಗೆ ಹೋಗ್ತಾ ಇದ್ದೇವೆ. ಕೆಮ್ತೂರು ಅಂದರೆ ಉಡುಪಿ ಡಿಸ್ಟ್ರಿಕ್ಟಲ್ಲಿ ಇರೋದು, ಕಟ್ಪಾಡಿಯಿಂದ ಸ್ವಲ್ಪ ದೂರದಲ್ಲಿ. ಒಂದು 20 ವರ್ಷಗಳ ನಂತರ ನಾವಿಲ್ಲಿ ಹೋಗ್ತಾ ಇದ್ದೇವೆ. ಅಂದರೆ ನಮ್ಮ ಅತ್ತೆದ್ದು ತವರು ಮನೆಯದ್ದು, ತವರು ಮನೆ ಅಂದರೆ ತಾಯಿದ್ದು, ಅವರ ತಾಯಿಯ ಮನೆ. ತವರು ಮನೆ ಅವ್ರದ್ದು ಕಟ್ಪಾಡಿ, ಅದು Kemtoor Padumane ಅಂತ. ಇಲ್ಲಿ ನಾವು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ತರವಾಡು ಮನೆಯದ್ದು Gruhapravesha ಅಂದರೆ ತರವಾಡು ಮನೆ ಅಂತ ಹೇಳಿದಾಗ ಗೊತ್ತಾಗ್ತದಲ್ಲ, ಅಲ್ಲಿ ಯಾರು ಇರೋದಿಲ್ಲ. ಬರೀ ನೋಡಿ, ಮೊದಲು ಒಂದು ಗಣಹೋಮ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಮತ್ತೆ ಅಲ್ಲಿ ದೇವರ ಗುಡಿ ಕೂಡ ಇದೆ, ಒಂದು ಪಂಜುರ್ಲಿ ಮತ್ತು ಸತ್ಯದೇವತೆದ್ದು. ಇಲ್ಲಿ ವಾಸ್ತು ಪೂಜೆ ಆಗಿ, ಅಂದರೆ ಇದು ಗಣಪತಿ ಹೋಮ ಆಗ್ತಾ ಉಂಟು. ನಾವು ಹೋಗುವಾಗೆಲ್ಲ ಆಗಿದೆ, ಅಂದರೆ ಸ್ವಲ್ಪ ಲೇಟ್ ಆಗಿದೆ ನಾವು ಹೋಗುವಾಗ, ಸ್ವಲ್ಪ ತುಂಬ ದೂರ ಇದೆಯಲ್ಲ ಹಾಗೆ. ಹೆಚ್ಚಿನ ಸಂಪ್ರದಾಯಗಳೆಲ್ಲ ಕೆಲವು ಜಾತಿ ಧರ್ಮದಲ್ಲಿ ಬೇರೆ ಬೇರೆ ಇದ್ದರು, ಇದು ಗೃಹ ಪ್ರವೇಶದ್ದು ಸಾಧಾರಣ ಎಲ್ಲರದ್ದು ಸೇಮ್ ಇರುತ್ತೆ ನೋಡಿ. ಇದು ಹೊಸ್ತಿಲು ಪೂಜೆ ಆಗ್ತಾ ಇಲ್ಲಿ. ಹೊಸ್ತಿಲು ಪೂಜೆ ಅಂದರೆ ಲಕ್ಷ್ಮೀ ಪೂಜೆ ಅಂದರೆ ಲಕ್ಷ್ಮೀದ್ದು ಸ್ವಸ್ತಿಗದ್ದು ಚಿಹ್ನೆ ಎಲ್ಲ ಹಾಕ್ತಾರೆ. ಆಮೇಲೆ ಇಲ್ಲಿ ನೋಡಿ ದೇವರದ್ದು ಅಂತ ಹೇಳಿದ್ನಲ್ಲ, ಸತ್ಯದೇವತೆ ಮತ್ತು ಪಂಜುರ್ಲಿ ಎರಡು ಗುಡಿ ಇದೆ. ಅದರದ್ದು ಕೂಡ ಪೂಜೆ ನಡೀತಾ ಉಂಟು ಇಲ್ಲಿ. ಅಂದರೆ ಸತ್ಯದೇವತೆಯಲ್ಲಿ ಹೆಣ್ಮಕ್ಳೆಲ್ಲ ಹೋಗ್ಬೋದಂತೆ, ಪಂಜುರ್ಲಿ ದೈವದ ಗುಡಿ ಹತ್ರ ಹೆಣ್ಮಕ್ಳು ಹೋಗೋದಕ್ಕಿಲ್ಲ. ಇನ್ನು ಗೃಹ ಪ್ರವೇಶದ ಹೊತ್ತು ಅಕ್ಕಿ ಮುಡಿ, ಆಮೇಲೆ ತೊಟ್ಟಿಲು ಮತ್ತು ಮಗು ಎಲ್ಲ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಕನ್ನಡಿ, ಅದು ಯಾವುದು ಎಲ್ಲ ಒಂದು ಸಾಮಗ್ರಿಗಳನ್ನು ಒಳಗೆ ಎಲ್ಲ ತಗೊಂಡು ಹೋಗುವ ಒಂದು ಸಂಪ್ರದಾಯ ಇದೆ. ಅಕ್ಕಿ ಮುಡಿ ಈಗ ನೋಡೋದಕ್ಕೆ ತುಂಬ ಅಪರೂಪ ಅಲ್ಲ ನೋಡಿ, ಅದು ಅದಕ್ಕೆಂತಲೇ ಮಾಡಿ. ಇದು ಎಲ್ಲ ಚಿಕ್ಕದಾಗಿರ್ಬೋದು, ಒಂದು 10 kg ಇರ್ಬೋದು. ಇಲ್ಲಾಂದರೆ ಮುಂಚೆ ಎಲ್ಲ ಅಂದರೆ ಒಂದು ಮುಡಿ ಅಂದರೆ 42,000 ಅಕ್ಕಿ ಅಂತ ಲೆಕ್ಕ. ಇವಾಗ ಅಷ್ಟು ದೊಡ್ಡದೆಲ್ಲ ಯಾರು ಕಟ್ಟುವುದು ಕೂಡ ಇಲ್ಲ. ಇದೊಂದು ಸಾಂಕೇತಿಕವಾಗಿ ಎಲ್ಲ ತರೋದಕ್ಕೆ ಅಂತ, ಅದನ್ನು ತಗೊಂಡು ಹೋಗೋದಕ್ಕೆ ಕೂಡ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಚಿಕ್ಕದು ಮುಡಿ ಥರದ್ದು ಮಾಡಿ, ಮುಡಿಯೇ ಒಂದು 10 kg ಇದ್ದಿರ್ಬೋದು ಅಷ್ಟೇ, ಸಣ್ಣ ಮುಡಿ. ಅಂದರೆ ಕೆಲವರಿಗೆ ಇದು ನೋಡಿ ದೇವರ ಮಂಟಪ ಕೂಡ ತಗೊಂಡು ಹೋಗ್ತಾ ಇದ್ದಾರೆ. ಎಲ್ಲವನ್ನು ಇನ್ನು ಮನೆಯೊಳಗೆ ತಗೊಂಡು ಹೋಗೋದು. ಅಂದರೆ ಅದಕ್ಕಿಂತ ಮುಂಚೆ ಎಲ್ಲ ಮನೆಯೊಳಗೆ ಯಾವುದನ್ನು ತಗೊಂಡು ಹೋಗಲಿಕ್ಕಿಲ್ಲ, Gruhapravesha ಆಗಬೇಕು ಆಮೇಲೆ. ಇದು ಎಲ್ಲ ಒಂದು ಸಂಪ್ರದಾಯ ಎಲ್ಲ ಕಡೆ ಹಾಗೆ. ಆಮೇಲೆ ಸತ್ಯನಾರಾಯಣ ಪೂಜೆ ನೋಡಿ, ಇಲ್ಲಿ ಸತ್ಯನಾರಾಯಣ ಪೂಜೆ ಆಗ್ತಾ ಇದೆ, ಬನ್ನಿ ನೋಡೋಣ. ಗೃಹ ಪ್ರವೇಶದಲ್ಲಿ ಒಂದು ಮುಖ್ಯವಾದ ಒಂದು ಶಾಸ್ತ್ರ ಅಂದರೆ ಹಾಲು ಉಕ್ಕಿಸುವುದು. ಅಂದರೆ ಮನೆಯಲ್ಲಿ ಎಲ್ಲ ಹೆಣ್ಮಕ್ಳೆಲ್ಲ ಸೇರಿ ಅಡುಗೆ ಮನೆಯಲ್ಲಿ ಒಂದು ಹೊಸ ಒಂದು ಒಲೆ ಹಾಕ್ತಾರೆ, ಇಲ್ಲ ಇವಾಗೆಲ್ಲ ಗ್ಯಾಸಲ್ಲೇ ಮಾಡೋದು ಜಾಸ್ತಿ, ಬೇಗ ಆಗುತ್ತಲ್ಲ ಅಂತ ಹೊಸ ಪಾತ್ರೆಗೆ ಹಾಲೆಲ್ಲ ಸುರಿದು ಆಮೇಲೆ ಅದು ಉಕ್ಕಬೇಕು, ಉಕ್ಕಿ ಹರಿಬೇಕು. ಹಾಗೆ ಹರಿದರೆ ಸಂಪತ್ತು, ಆಮೇಲೆ ಮನೆಯವರಿಗೆ ಆಯುಷ್ಯ ಆರೋಗ್ಯ ಎಲ್ಲ ಸಿಗುತ್ತೆ ಅಂತ ಪ್ರತೀತಿ. ಆಮೇಲೆ ಇಲ್ಲಿ ಇವಾಗೆಲ್ಲ ಹೊಸದಾಗಿ ಇದು ಮಾಡಿದರೆ ಭಜನೆ ಎಲ್ಲ ಶುರು ಮಾಡ್ತಾರೆ.
ಭಜನೆ ಮಾಡಿದರೆ ಮಾತ್ರ ಹಾಲು ಉಕ್ಕುತ್ತಂತೆ. ತರವಾಡು ಮನೆಗಳಲ್ಲಿ ಯಾರು ಕೂಡ ವಾಸ ಮಾಡುವುದಿಲ್ಲ. ಅಂದರೆ ವರ್ಷಕ್ಕೊಮ್ಮೆ ಬಂದು ಕುಟುಂಬದವರೆಲ್ಲ ಸೇರಿ ಜಾತ್ರೆ ಪೂಜೆ ಏನಾದರೂ ಇದ್ದರೆ ಸೇರಿ ಒಂದು ಕೂತ್ಕೊಳ್ಳೋದಕ್ಕೆ ಒಂದು ಮನೆ ಅಂತ ಮಾಡ್ತಾರೆ ಅಷ್ಟೇ. ಅದರಿಂದ ಇದನ್ನು ಹೆಚ್ಚೊಂದು ಮಾಡರ್ನೈಸ್ ಮಾಡಿಲ್ಲ. ಅಂದರೆ ಒಳಗೆ ಒಂದು 3 ಬೆಡ್ರೂಮ್ ಇದ್ದು ಮನೆ, ಕಿಚನ್ ರೂಮ್ ಎಲ್ಲ ಸ್ವಲ್ಪ ಸಿಂಪಲಾಗಿ ಮಾಡಿದ್ದಾರೆ. ಅಂದರೆ ಯಾರು ಇಲ್ಲ ಅಲ್ಲ, ಮತ್ತು ಅದಕ್ಕೆ ಒಂದು ಸಿಕ್ಕಾಪಟ್ಟೆ ಖರ್ಚು ಕೂಡ ಮಾಡೋದು ಒಳ್ಳೆಯದಲ್ಲ. ಅಂದರೆ ಮನೆ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. 3 ಬೆಡ್ರೂಮು, ಆಮೇಲೆ ಕಿಚನು, ಬಾತ್ರೂಮ್ ಎಲ್ಲ. ಮುಂಚೆ ಇಲ್ಲಿ ತುಂಬ ಒಂದು ಹಳೆ ಮನೆ ಇತ್ತು, ಅದೆಲ್ಲ ಬಿದ್ದು ಹೋಯ್ತಂತೆ. ಅಂದರೆ ಆ ಹಳೆ ಮನೆ ಥರನೇ ಕಟ್ಟಿದ್ದಾರೆ. ಅಂದರೆ ಅದು ಹೆಂಚಿನ ಮನೆ, ಅಂದರೆ ಇದು ಇದೆಲ್ಲ ಹಾಕಿಲ್ಲ, RCC ಮನೆ ಎಲ್ಲ ಹೆಂಚಿದ್ದು. ನೋಡೋದಕ್ಕೆ ತುಂಬ ಖುಷಿ ಆಗ್ತದೆ ನೋಡಿ. ಇದು ತುಂಬ ಸಿಂಪಲ್ ಆಗಿ ಮಾಡಿದ್ದಾರೆ. ತುಂಬ ದೊಡ್ಡದಿದೆ ಮಾತ್ರ. ಆಮೇಲೆ ಅದರ ಕಿಟಕಿ ಎಲ್ಲ ನೋಡುವಾಗ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನೋಡಿ ಇಲ್ಲಿ ಆ ಮುಡಿಯನ್ನು ಇಲ್ಲಿಟ್ಟಿದ್ದಾರೆ. ಕೆಲವರಿಗೆ ಅಂದರೆ ಗೊತ್ತಿರೋದಿಲ್ಲಂತೆ, ಪೇಟೆಯಲ್ಲಿರೋರಿಗೆ ಇದು ಯಾವ ಮರದಲ್ಲಿ ಆಗುತ್ತೆ ಅಂತ ಕೇಳ್ತಾರಂತೆ ಚಿಕ್ಕ ಮಕ್ಕಳು. ಮಕ್ಕಳಿಗೆಲ್ಲ ಇದನ್ನು ನಾವು ಕಲಿಸಬೇಕು, ಇದು ಅಕ್ಕಿಯನ್ನು ಒಂದು ಶೇಖರಿಸಿಡುವ ಒಂದು ಸಾಧನ ಅಂತ. ಇದರಲ್ಲಿ ಇಟ್ಟರೆ ವರ್ಷಾನುಗಟ್ಟಲೆ ಏನು ಹಾಳಾಗೋದಿಲ್ಲ, ಹುಳ ಎಲ್ಲ ಬರೋದೇ ಇಲ್ಲ. ನಾನಿಲ್ಲಿ ಮನೆಯದ್ದೊಂದು ಕಿಟಕಿ ತೋರಿಸ್ತಾ ಇದ್ದೇನೆ ನೋಡಿ. ಅದು ಹಳೆ ಕಾಲದ ಥರನೇ, ಅಂದರೆ ಮರದ್ದೇ ಎಲ್ಲ ನೋಡಿ. ಅದಕ್ಕೆ ಯಾವುದು ಇದು ಕಬ್ಬಿಣದ್ದೆಲ್ಲ ಏನೂ ಹಾಕಿಲ್ಲ. ಆ ಮರದ ಕಿಟಕಿ ನೋಡೋದಕ್ಕೆ ತುಂಬ ಖುಷಿ. ಅಂದರೆ ಅದು ಆ ಹಳೆ ಕಾಲದಲ್ಲ ಎಲ್ಲ ತುಂಬ ಅಪರೂಪ ಇರೋದು. ಅಂದರೆ ಇದು ಸ್ವಲ್ಪ ಹಳೆ ಕಾಲದ ಥರನೇ ಕಟ್ಟಿಸ್ತಾರೆ ಇದನ್ನು. ಅದು ಪ್ರತಿ ರೂಮ್ಗೆ ಈ ಥರದ್ದು ಮರದ ಕಿಟಕಿಯನ್ನೇ ಹಾಕಿದ್ದಾರೆ. ಹಿಂದಿನ ಕಾಲದ ಮನೆ ಅಂದರೆ ಒಂಥರ ಇದು ಬೋದಿಗೆದ್ದು ಕಂಬ ಅದು ಇದೆಲ್ಲ ನೋಡುವಾಗ ತುಂಬ ಅಬ್ಬರ ಕಾಣಿಸ್ತಾ ಇದೆ ಎಲ್ಲ ನೋಡಿ. ನಮ್ಮ ಫ್ಯಾಮಿಲಿ
ಆಯ್ತಾ? ಹಾಗೆಲ್ಲ ಇನ್ನು ಬರ್ತಾ ಇರ್ತಾರೆ, ಇನ್ನು ಬರ್ತಾ ಇರ್ತಾರೆ, ನಾವು ಹೋಗ್ತೇವೆ.
ನಾವು ಹೋಗುವಾಗ ಸತ್ಯನಾರಾಯಣ ಪೂಜೆ ಆಗ್ತಾ ಇತ್ತು ಅಷ್ಟೇ, ಮುಗಿತಾ ಬರ್ತಾ ಇತ್ತು. ಅದರಿಂದ ಎಲ್ಲ ಪೂಜೆ ಎಲ್ಲ ಮಿಸ್ ಆಗಿದೆ ನೋಡಿ. ಯಾವತ್ತು ಊಟಕ್ಕೆಲ್ಲ ಕ್ಯಾಟ್ರಿಂಗ್ ಅಲ್ಲ, ಭಟ್ರುಗಳದ್ದೇ, ಬ್ರಾಹ್ಮಣರದ್ದು ಊಟದ ವ್ಯವಸ್ಥೆ ಅವರೇ ಮಾಡಿದ್ದು. ಪರವಾಗಿಲ್ಲ, ನಮ್ಮ ಊರಿನ ಬ್ರಾಹ್ಮಣರು ಸ್ವಲ್ಪ ಇನ್ನೂ ಹೆಚ್ಚು <laughs> ರುಚಿಕಟ್ಟಾಗಿ ಮಾಡ್ತಾರ ಅಂತ. ಚೆನ್ನಾಗಿತ್ತು ಅಡುಗೆ. ಅಂದರೆ ಮತ್ತೊಂದು ವಿಶೇಷ ಅಂದರೆ, ನಾವಿವಾಗೆಲ್ಲ ಬಫೆ ಸಿಸ್ಟಮ್ ಎಲ್ಲ ಕಡೆ, ಅಂದರೆ ಯಾರಿಗೂ ಕೂಡ ಪುರ್ಸೊತ್ತಿಲ್ಲ, ಊಟ ಮಾಡಿ ಓಡೋದೆಲ್ಲ. ಆದರೆ ಇಲ್ಲಿ ಅಚ್ಚುಕಟ್ಟಾಗಿ ಒಂದು ಕೂತ್ಕೊಳ್ಳೋ ವ್ಯವಸ್ಥೆ, ಅಂದರೆ ಬಡಿಸುವ ವ್ಯವಸ್ಥೆ ಇತ್ತು. ಅದು ತುಂಬ, ಅಂದರೆ ನಾವು ಮನೆಗೆ ಯಾರನ್ನಾದರೂ ಕರೆದ್ರೆ ಇದೇ ಸಿಸ್ಟಮ್ ಒಳ್ಳೆಯದು. ಯಾಕಂದರೆ ನಾವು ಯಾವತ್ತು ಅವರನ್ನು ತಟ್ಟೆ ಹಿಡ್ಕೊಂಡು ಹೋಗುವ ಹಾಗೆ ಮಾಡಬಾರ್ದಲ್ಲ. ಕೂತು ಅವರಿಗೆ ಬಡಿಸಿ ಅವರನ್ನು ಆಮೇಲೆ ಕಳಿಸಬೇಕು. ಇದು ಎಲೆ ಊಟ ಚೆನ್ನಾಗಿದೆ, ನೀಟಾಗಿ ಅವರೇ ಎಲ್ಲ ಬಡಿಸ್ಕೊಂಡು ಹೋಗ್ತಾಯಿದ್ರು, ಬೇರೆ ಯಾರೂ ಇಲ್ಲ. ಆಮೇಲೆ ಬಫೆ ಸಿಸ್ಟಮ್ ಇರಲಿಲ್ಲ. ಇಲ್ಲಾಂದರೆ Gruhapravesha ಅಂತ ಹೇಳಿದರೆ ಎಲ್ಲ ಕಡೆ ಈಗ ಬಫೆ ಅಲ್ಲ. ಆಮೇಲೆ ಇಲ್ಲಿ ಅಣ್ಣನ ಮನೆಗೆ ಬಂದ್ವಿ ನೋಡಿ. ಆಶು ಮಗು ಎಲ್ಲ ಇತ್ತಲ್ಲ.
ಮಧ್ಯಾಹ್ನದ ಊಟ ಏನಾಯಿತು, ಇನ್ನು ಸಂಜೆದೊಂದು ಟೀ ಆಗಬೇಕಲ್ಲ. ಕಲ್ಲಡ್ಕದಲ್ಲಿ ನೋಡಿ ತುಂಬ ಚೆನ್ನಾಗಿದೆ ಒಂದು ಸಮುದ್ರ ವೆಜ್ ಅಂತ ಫಸ್ಟ್ ಟೈಮ್ ನೋಡಿದ್ದು, ಹೊಸದು. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಫುಡ್ ಸ್ವಲ್ಪ ಪರವಾಗಿಲ್ಲ, ಆದರೆ ಇಂಪ್ರೂವ್ ಮಾಡ್ಬೋದು ಅವರು. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ನೋಡಿ, ಕ್ಲೀನಾಗಿದೆ, ಹೊಸದಾಗಿದೆ. ವೆಜ್ ಮಾತ್ರ ಇದು, ನಾನ್ ವೆಜ್ ಅಲ್ಲ. ಯಾರಾದರೂ ಆಚೆ ಹೋದರೆ ಹೋಗಿ, ಇದು ನಾನು ಪ್ರಮೋಟ್ ಮಾಡ್ತಾ ಇಲ್ಲ, ಸುಮ್ಮನೆ ನಾನು ಹೋಗಿದ್ದಕ್ಕೆ ಹೇಳ್ತಾ ಇದ್ದೀನಿ. ನಾವು ಗೋಳಿ ಬಜೆ ತಿಂದಿದ್ದಲ್ಲಿ. Gruhapravesha ವನ್ನು ಪುರೋಹಿತರಿಲ್ಲದೆ ನಾವೇ ಸಿಂಪಲಾಗಿ ಹೇಗೆ ಮಾಡ್ಬೋದು ಅಂದರೆ, ಮನೆಯ ಮುಂದ್ಗಡೆ ಒಂದು ರಂಗವಲ್ಲಿ ಹಾಕಿ, ಆಮೇಲೆ ಗಣಪತಿ ದೇವರೊಂದು ಫೋಟೋವನ್ನು ಈಶಾನ್ಯ ದಿಕ್ಕಿನಲ್ಲಿಟ್ಟು ಎರಡು ದೀಪ ಹೊತ್ತಿಸಿ ಹಾಲು ಉಕ್ಕಿಸಿದರೆ ಆಯಿತು, Gruhapravesha ಆಯಿತು.